ಶಾಸಕ basangouda patil yatnal ಉಚ್ಚಾಟನೆಯ ಹಿನ್ನೆಲೆಯಲ್ಲಿ ಬಾಗಲಕೋಟೆ ಜಿಲ್ಲೆಯ ಬಿಜೆಪಿ ಕಾರ್ಯಕರ್ತರಿಂದ ತೀವ್ರ ಆಕ್ರೋಶವನ್ನ ಹೊರಹಾಕಲಾಗ್ತಾ ಇದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಮಾಡ್ತಾ ಇದ್ದಾರೆ, ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಿಂದುತ್ವದಿಂದ ಬಿಜೆಪಿ, ಬಿಜೆಪಿಯಿಂದ ಹಿಂದುತ್ವ ಅಲ್ಲ. ರಾಜ್ಯ ಬಿಜೆಪಿ ಹಿಂದೂವಾದಿಗಳನ್ನ ತುಳಿದು ಹಾಕಿದೆ. ರಾಜ್ಯದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರುವುದು ಕನಸಿನ ಮಾತು. ನಿಮ್ಗೆ ಹಿಂದೂಗಳೇ ತಕ್ಕ ಪಾಠವನ್ನ ಕಲಿಸ್ತಾರೆ ಅಂತ ಪೋಸ್ಟ್ ಮಾಡಲಾಗಿದೆ. ಮುಧೋಳ ಬಿಜೆಪಿ ಯುವ ಕಾರ್ಯಕರ್ತರಿಂದ ಈ ರೀತಿಯಾದಂತಹ ಆಕ್ರೋಶವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಗಳನ್ನು ನೀವು ಗಮನಿಸ್ತಾ ಇರಬಹುದು. ರಾಜ್ಯ ಬಿಜೆಪಿ ಹಿಂದೂವಾದಿಗಳನ್ನ ತುಳಿದು ಹಾಕಿದೆ ಅನ್ನುವಂಥ ಪೋಸ್ಟರ್ಸ್ಗಳನ್ನ ವೈರಲ್ ಮಾಡಲಾಗ್ತಾ ಇದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಈ ಫೋಟೋಗಳು ಜೊತೆಗೆ ಪೋಸ್ಟರ್ಸ್ಗಳು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಯತ್ನಾಳ್ ಅವರ ಪರವಾಗಿ ಧ್ವನಿ ಎತ್ತುವಂಥ ಕೆಲಸವನ್ನ ಆ ಭಾಗದ ನಾಯಕರುಗಳು ಹಾಗೆಯೇ ಅಲ್ಲಿನ ಕಾರ್ಯಕರ್ತರುಗಳು ಮಾಡ್ತಾ ಇದ್ದಾರೆ. ಮುಧೋಳ ಬಿಜೆಪಿ ಯುವ ಕಾರ್ಯಕರ್ತರಿಂದ ಈ ಒಂದು ಆಕ್ರೋಶವನ್ನ ಹೊರಹಾಕಲಾಗ್ತಾ ಇದೆ. ಯತ್ನಾಳ್ ಅವರನ್ನ ಯಾಕೆ ಉಚ್ಚಾಟನೆ ಮಾಡಬೇಕಾಗಿತ್ತು ಅನ್ನುವಂಥ ಪ್ರಶ್ನೆ, ಅವ್ರು ಮಾಡಿದ ತಪ್ಪಾದ್ರೂ ಏನು ಅನ್ನುವಂಥ ಪ್ರಶ್ನೆಯನ್ನು ಮಾಡಲಾಗ್ತಾ ಇದೆ. ಬಿಜೆಪಿಗಾಗಿ ಕೆಲಸವನ್ನ ಮಾಡಿದ್ರು, ಸದ್ಗತಿ ದೊರೆಯಲಿ, ಹಿಂದೂಗಳು ಒಗ್ಗಟ್ಟಾಗಿ ಮುನ್ನಡೆಯೋಣ, ಓಂ ಶಾಂತಿ ಕರ್ನಾಟಕ ಬಿಜೆಪಿ ಅನ್ನುವಂಥ ವಿಚಾರ. ಸಾಕಷ್ಟು ರೀತಿಯಾದಂಥ ಆಕ್ರೋಶವನ್ನ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವ್ಯಕ್ತಪಡಿಸಲಾಗ್ತಾ ಇದೆ. ನೋಡಿ, ಯತ್ನಾಳ್ ಅವರು ಬಹಿರಂಗವಾಗಿ ಸಮರ ಸಾರೋದಕ್ಕೆ ಕಾರಣ ಏನು ಅಂತ ಅಂದ್ರೆ, ಪಕ್ಷಕ್ಕೆ ನಾನು ನಿಷ್ಠಾವಂತ ಆಗಿರ್ಬೇಕಾದ್ರೆ, ಪಕ್ಷಕ್ಕಾಗಿ ನಾನು ದುಡಿತಾ ಇರಬೇಕಾದ್ರೆ, ಪಕ್ಷದ ಒಳಗಡೆ ಆಗ್ತಿರುವಂಥ ಕೆಲವು ಭ್ರಷ್ಟಾಚಾರದ ವಿಚಾರಗಳನ್ನು ನಾನು ಪ್ರಶ್ನಿಸಲೇಬೇಕಾಗತ್ತೆ, ಕುಟುಂಬ ರಾಜಕಾರಣವನ್ನ ನಾನು ಪ್ರಶ್ನಿಸಲೇಬೇಕಾಗತ್ತೆ ಅನ್ನುವಂಥ ಕಾರಣಕ್ಕಾಗಿ ಮಾತನಾಡಿದ್ರು. ಎಲ್ಲೋ ಒಂದ್ ಕಡೆಯಲ್ಲಿ ಅವ್ರು ಮಾತಾಡಿದ್ದೆ ತಪ್ಪಾಯ್ತಾ ಅನ್ನುವಂಥ ಪ್ರಶ್ನೆ ಹುಟ್ಕೊಳ್ತಾ ಇದೆ. ಹೀಗೆ ಮಾತಾಡಿದವರನ್ನ ಸೈಡ್ ಲೈನ್ ಮಾಡ್ಕೊಂಡು ಬರಲಾಗ್ತಾ ಇದೆ. ಯಾರ್ಯಾರು ಒಂದು ಕುಟುಂಬದ ವಿರುದ್ಧವಾಗಿ ಮಾತನಾಡ್ತಾರೋ ಅವ್ರನ್ನೆಲ್ಲರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡೋದು, ಪಕ್ಷದಿಂದ ಕಿತ್ತು ಹಾಕೋದು, ಅಧಿಕಾರದಿಂದ ಕಿತ್ತು ಹಾಕೋದು, ಈ ಥರದ ಕೆಲಸಗಳನ್ನ ನಿರಂತರವಾಗಿ ಬಿಜೆಪಿ ಮಾಡ್ಕೊಂಡು ಬರ್ತಾ ಇದೆ. ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥ ಪ್ರಶ್ನೆಯನ್ನ ಮಾಡಲಾಗ್ತಾ ಇದೆ. ಅದು ಈಶ್ವರಪ್ಪನವರಾಗಿರ್ಬೋದು, ಅನಂತಕುಮಾರ್ ಅವರಾಗಿರ್ಬಹುದು, ಅಥವಾ ಯತ್ನಾಳ್ ಅವರಾಗಿರ್ಬಹುದು, ಪ್ರತಾಪ್ ಸಿಂಹ ಅವರಾಗಿರ್ಬೋದು, ಹೀಗೆ ಒಂದಷ್ಟು ಜನರ ಫೋಟೋಗಳನ್ನು ಕೂಡ ಎಡಿಟ್ ಮಾಡಿ ಕೊಲಾಜ್ ಮಾಡಿ ಇವರೆಲ್ಲರಿಗೂ ಅನ್ಯಾಯ ಆಗಿದೆ ಅನ್ನುವಂಥ ರೀತಿಯಲ್ಲಿಯೇ ಪೋಸ್ಟರ್ಸ್ಗಳನ್ನು ಮಾಡಲಾಗ್ತಾ ಇದೆ. ಇದು ಬಿಜೆಪಿಯ ನಾಯಕರುಗಳು ಅರ್ಥ ಮಾಡ್ಕೊಳ್ಬೇಕು. ಬಿಜೆಪಿಗಾಗಿಯೇ ದುಡಿಯುವಂಥವರನ್ನ ಈ ರೀತಿಯಾಗಿ ಪಕ್ಷದಿಂದ ಹೊರ ಇಟ್ಟರೆ, ಪಕ್ಷದಿಂದ ಹೊರ ಹಾಕಿದ್ರೆ, ಇನ್ನು ಪಕ್ಷಕ್ಕಾಗಿ ನಿಷ್ಠಾವಂತವಾಗಿ ದುಡಿಯೋರಿಗೆ ಪಕ್ಷ ಏನ್ ಕೊಡುತ್ತೆ ಅನ್ನುವಂಥ ಪ್ರಶ್ನೆಯನ್ನ ಮಾಡಲಾಗ್ತಾ ಇದೆ. ರಾಜ್ಯದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರೋದು ಕನಸಿನ ಮಾತು ಅನ್ನುವಂಥ ಬೇಸರವನ್ನು ಕೂಡ ವ್ಯಕ್ತಪಡಿಸಲಾಗ್ತಾ ಇದೆ. ಈಗಲೇ ಅಧಿಕಾರವನ್ನ ಕಳ್ಕೊಂಡಿದ್ದೀವಿ ರಾಜ್ಯದಲ್ಲಿ, ಹೀಗೆ ಪಕ್ಷದಲ್ಲಿರುವಂಥ ನಾಯಕರುಗಳನ್ನ ಉಚ್ಚಾಟನೆ ಮಾಡುವುದು, ಸೈಡ್ಲೈನ್ ಮಾಡುವುದು, ಇದನ್ನು ಮಾಡ್ತಾ ಇದ್ರೆ ಮುಂದೆ ಮತ್ತೆ ಬಿಜೆಪಿ ಅಧಿಕಾರಕ್ಕೆ ಬರೋದು ತೀವ್ರ ಕಷ್ಟ ಅನ್ನುವಂಥ ವಿಚಾರವನ್ನ ಹೇಳಲಾಗ್ತಾ ಇದೆ.
ಸೊ ಇದು ಯತ್ನಾಳ್ ಅವರ ಪರವಾಗಿ ಬ್ಯಾಟ್ ಬೀಸ್ತಾ ಇರುವಂಥದ್ದು. ಬಿಜೆಪಿಯ ಕೆಲವು ಕಾರ್ಯಕರ್ತರು, ಬಿಜೆಪಿಯ ಸದಸ್ಯರು, ಕೆಲವು ಮುಖಂಡರುಗಳು ಯತ್ನಾಳ್ ಅವರ ಬೆನ್ನಿಗಿದ್ರು. ಈಗಾಗಲೇ ನೋಟಿಸ್ಗಳನ್ನು ಕೊಡಲಾಗಿತ್ತು, ಆದರೆ ಯತ್ನಾಳ್ ಅವರು ತಲೆ ಕೆಡಿಸ್ಕೊಂಡಿರಲಿಲ್ಲ. ಮತ್ತೆ ಈ ಉಚ್ಚಾಟನೆ ಅನ್ನುವಂಥ ವಿಚಾರ ಯತ್ನಾಳ್ ಅವರಿಗೆ ಹೊಸದು ಏನಲ್ಲ, ಅನೇಕ ಬಾರಿ ಇದನ್ನ ಎದುರಿಸಿದ್ದಾರೆ, ಅನುಭವಿಸಿದ್ದಾರೆ ಕೂಡ.